ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ಹೆಸರು ಕಾಯಿಯಿಂದ ಚಟ್ನಿ ಯಾವ ರೀತಿ ಮಾಡೋದು ತೋರಿಸ್ತೀನಿ. ಅದಕ್ಕೋಸ್ಕರ ಹೆಸರು ಕಾಯಿ ತರ್ಲಕ್ಕೆ ಹೋಗೋಣ ಬನ್ನಿ. ನೋಡಿ, ಇದೇ ಹೆಸರು ಕಾಯಿ ಇರೋ ಹೊಲ. ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ, ಈ ರೀತಿಯಾಗಿ ಒಂದೊಂದಾಗಿ ಹೆಸರುಕಾಯಿ ಕಟ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಆಗುತ್ತೆ ಚಟ್ನಿ, ಹಾಗೂ ಮಾಡ್ಕೊಳ್ಳೋದು ತುಂಬಾ ಸುಲಭ. ನೋಡಿ, ಈ ರೀತಿ ಹೆಸರುಕಾಯಿಯಿಂದ ಚಟ್ನಿ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಈ ಹೆಸರುಕಾಯಿ ಎಲ್ಲ ತಂದ ನಂತರ ಇವಾಗ ಇದರ ಬೀಜ ತೆಗೆದುಕೊಳ್ಬೇಕು. ನೋಡಿ, ತುಂಬ ಸುಲಭವಾಗಿ ಬೀಜ ತೆಗೆದುಕೊಳ್ಬಹುದು. ನಿಮ್ಮ ಹತ್ರ ಫ್ರೆಶ್ ಆಗಿರೋ ಹೆಸರುಕಾಯಿ ಇಲ್ಲದಿದ್ದರೆ ನೀವು ಒಣಗಿರುವ ಹೆಸರನ್ನು ನೀರಲ್ಲಿ ನೆನೆ ಹಾಕಿ ಮಾಡ್ಕೊಳ್ಬೋದು. ಅದರಿಂದನೂ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಕಡಾಯಿಗೆ 1 ಕಪ್ ಶೇಂಗಾ ಬೀಜ ಹಾಕೊಳ್ತಾ ಇದ್ದೀನಿ. ಇದರ ಕಲರ್ ಚೇಂಜ್ ಆಗೋವರೆಗೂ ನಾವು ಹುರ್ಕೊಳ್ಬೇಕು. ನೋಡಿ, ಈ ರೀತಿ ಹುರಿದ್ಕೊಂಡ ನಂತರ ಒಂದು ಪ್ಲೇಟಿಗೆ ತೆಗೆದುಕೊಳ್ಳಿ. ಇದೇ ಕಡಾಯಿಗೆ ಒಂದು ಸ್ವಲ್ಪ ಹಸಿಮೆಣಸಿನಕಾಯಿ, ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇದನ್ನು ಹುರಿದುಕೊಳ್ಬೇಕು. ಇದರ ಕಲರ್ ಚೇಂಜ್ ಆಗಿ ಅಷ್ಟು ಹುರ್ಕೊಂಡ್ರೆ ಸಾಕು. ಇದರ ಜೊತೆನೇ ನಾನು ಸಿಪ್ಪೆ ತೆಗೆದ ಬೆಳಗಡ್ಡೆ ಹೋಳನ್ನು ಹಾಕೋತಾ ಇದ್ದೀನಿ. ಇದನ್ನು ಕೂಡ ಹಸಿಮೆಣಸಿನಕಾಯಿ ಜೊತೆ ಹುರಿದುಕೊಳ್ಳಿ. ಇದರ ಕಲರ್ ಚೇಂಜ್ ಆಗೋವರೆಗೂ ಹುರಿದುಕೊಳ್ಬೇಕು. ನೋಡಿ, ಇಷ್ಟೊಂದು ಕಲರ್ ಚೇಂಜ್ ಆದರೆ ಇದನ್ನು ತೆಗೆದುಕೊಳ್ಳಿ. ಇದೇ ಕಡಾಯಿಗೆ ನಾವು ಸಿಪ್ಪೆ ತೆಗೆದು ಬೀಜ ಬಿಡಿಸ್ಕೊಂಡಿದ್ದೀವಲ್ವ, ಹೆಸರು ಕಾಯಿನ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕೊಳ್ಳಿ, ಜಾಸ್ತಿ ಏನು ಬೇಕಾಗುವುದಿಲ್ಲ. ಎಣ್ಣೆ ಹಾಕಿದ ನಂತರ ಸ್ವಲ್ಪ ಬಾಡಿಸಿ, ಜಾಸ್ತಿ ಏನು ಬಾಡಿಸ್ಕೊಳ್ಳೋದು ಬೇಕಾಗುವುದಿಲ್ಲ. ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇದರ ಕಲರ್ ಚೇಂಜ್ ಆಗೋದು ಬೇಕಾಗುವುದಿಲ್ಲ. ನೋಡಿ, ಈ ಹದಕ್ಕೆ ಹುರಿದ್ಕೊಂಡ್ರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಇವಾಗ ನಾನು ಕಲ್ಬತ್ತಿನಲ್ಲಿ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಮಿಕ್ಸರ್ನಲ್ಲಿ ಮಾಡಿಕೊಂಡ್ರೂ ನಡೆಯುತ್ತೆ. ನಾನು ಮೊದಲು ಹುರಿದಿರುವ ಹಸಿಮೆಣಸಿನಕಾಯಿ ಹಾಗೂ ಬೆಳಗಡ್ಡೆ ಹೋಳನ್ನು ಹಾಕೊಂಡಿದ್ದೀನಿ. ಇದರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ ನಂತರ ಇವಾಗ ಇದನ್ನು ನಾವು ಕುಟ್ಕೊಳ್ಬೇಕು. ತರಿತರಿಯಾಗಿ ಕುಟ್ಕೊಂಡ್ರೆ ಸಾಕಾಗುತ್ತೆ.
ನೋಡಿ, ಈ ರೀತಿ ತರಿತರಿಯಾಗಿ ಕುಟ್ಕೊಳ್ಳಿ. ಈ ಚಟ್ನಿ ಆರೋಗ್ಯಕ್ಕೂ ಒಳ್ಳೆಯದು ಹಾಗೂ ರೊಟ್ಟಿ ಜೊತೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಈ ಅದಕ್ಕೆ ಕುಟ್ಕೊಂಡ್ರೆ ಇವಾಗ ಹುರಿದಿರುವ ಶೇಂಗಾ ಬೀಜನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ತರಿತರಿಯಾಗಿ ನಾವು ಕುಟ್ಕೊಳ್ಬೇಕು. ನೋಡಿ, ಇಷ್ಟೊಂದು ಕುಟ್ಕೊಂಡ ನಂತರ ಇವಾಗ ನಾವು ಇದಕ್ಕೆ ಹುರಿದಿರುವ ಹೆಸರು ಕಾಳು ಹಾಕೊಡ್ಬೇಕು. ಇದು ಮಾತ್ರ ತುಂಬ ಚೆನ್ನಾಗಿ ಏನು ಕುಟ್ಕೊಳ್ಳೋದು ಬೇಕಾಗುವುದಿಲ್ಲ. ನೋಡಿ, ಇವಾಗ ಇದಕ್ಕೆ ಹೆಸರು ಕಾಳು ಹಾಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. 2 ದಿವಸ ಅಥವಾ 3 ದಿವಸ ಇಟ್ಟರೂ ಹಾಳಾಗುವುದಿಲ್ಲ. ಮಿಕ್ಸರ್ನಿಂದ ಕುಟ್ಕೊಂಡ್ರೆ ತುಂಬ ಪೇಸ್ಟ್ ರೀತಿ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಒಳಲ್ಲಿ ಕುಟ್ಕೊಂಡ್ರೆ ತುಂಬ ತರಿತರಿಯಾಗಿ ಬರುತ್ತೆ. ಹಾಗೂ ಹೆಸರು ಕಾಳು ಹಾಕಿದ ನಂತರ ತುಂಬ ಪೇಸ್ಟ್ ರೀತಿ ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ತರಿತರಿಯಾಗಿ ಇಡಲಿ. ನೋಡಿ, ಈ ರೀತಿ ತರಿತರಿಯಾಗಿ ಕುಟ್ಕೊಂಡ್ರೆ ಸಾಕು. ಹಾಗೂ ಒಳಲ್ಲಿ ಕುಟ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಮಿಕ್ಸರ್ನಲ್ಲಿ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಜಾಸ್ತಿ ಪೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಏಕೆಂದರೆ ನಾವು ಊಟ ಮಾಡುವಾಗ ಸ್ವಲ್ಪ ಹೆಸರು ಕಾಳು, ಶೇಂಗಾ ಬೀಜ ಎಲ್ಲನೂ ಬಾಯಿಗೆ ಸಿಗ್ತಾ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ಒಂದು ಅರ್ಧ ಸ್ಪೂನ್ ಜೀರಿಗೆ, ಜೀರಿಗೆ ಚಟಪಟ ಅಂದ ನಂತರ ನಾವು ಕುಟ್ಕೊಂಡಿರುವ ಈ ಹೆಸರು ಕಾಳಿನ ಪೇಸ್ಟ್ ಹಾಕೋತಾ ಇದ್ದೀನಿ. ಇದನ್ನು ಹಾಕಿದ ನಂತರ ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಅರಿಶಿಣ ಪುಡಿ ಹಾಕೋತಾ ಇದ್ದೀನಿ. ಇದನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಏನು ಬಾಡಿಸ್ಕೊಳ್ಳೋದು ಬೇಕಾಗೋದಿಲ್ಲ, 1 ನಿಮಿಷ ಬಾಡಿಸಿದ್ರೆ ಸಾಕು. ಏಕೆಂದರೆ ಮೊದಲೇ ನಾವು ಎಲ್ಲನೂ ಹುರಿದಿರೋದರಿಂದ ಜಾಸ್ತಿ ಬಾಡಿಸೋದು ಬೇಕಾಗುವುದಿಲ್ಲ. ಅದಕ್ಕೋಸ್ಕರ ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ಇಷ್ಟೊಂದು ಬಾಡಿದ್ರೆ ಸಾಕು. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ friends. Thank you for watching. ಧನ್ಯವಾದಗಳು. ಒಂದು ಸಲ ಈ ಚಟ್ನಿ ಟ್ರೈ ಮಾಡಿ, ರೊಟ್ಟಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ.